ಎಷ್ಟು ಇವನೇ ದೊಡ್ಡನಾ ಇನ್ನು?
ಇಲ್ಲ, ದೊಡ್ಡ ಮಗನೇ ಹೋಗಿರೋದು ಸ್ಟೇಷನ್ಗೆ.
ಇನ್ನೊಬ್ಬ? ಹ್ಞೂ. ಅವನಿಗೆ ಎಷ್ಟು ವರ್ಷ?
ಇವನಿಗಾಯ್ತು ನಲವತ್ತು ವರ್ಷ.
ಇವನಿಗೆ?
ಹ್ಞೂ.
ಹ್ಞೂ. ಇವನು ಮದುವೆ ಆಗಿರಲಿಲ್ಲ?
ಇಲ್ಲ, ಮದುವೆ ಆಗಕ್ಕವನಿಗೆ ಹುಷಾರಿರ್ತಿರ್ಲಿಲ್ಲ. ಮದುವೆ ಮಾಡ್ಬೇಕಂತಾನೆ ಇದ್ದು ಹೇಳೋನು, ನನಗೇನು ಒಳ್ಳೇದು ಕೆಟ್ಟದ್ದು ಯಾವುದು ಮಾಡ್ತಾ ಇಲ್ಲಲ್ಲ ನಾನು.
ಹ್ಞೂ ಹ್ಞೂ ಹ್ಞೂ
ಮಾಡ್ತೀನಿ ಇರು ಮಗ, ನಿನ್ನ ಯಾವಾಗಿದ್ರು ನಿನ್ನ ಮದುವೆ ಬಿಡಲ್ಲ, ನಿನಗೆ ಮದುವೆ ಮಾಡ್ತೀನಿ ಅಂತ ಹೇಳ್ತಾ ಇರ್ತದೆ.
ಹ್ಞೂ. ಒಂದು ದೊಡ್ಡವನಿಗೆ ಎಷ್ಟು ವರ್ಷ?
ದೊಡ್ಡನಿಗೊಂದು ನಲವತ್ತೆರಡು ನಲವತ್ತ್ಮೂರು ವರ್ಷ ಆಯ್ತು.
ಹ್ಞೂ.
ಹ್ಞೂ
ಮದುವೆಗೆ ಒಂದು ನಲವತ್ತೈದು ವರ್ಷ ಆಯಿತಾ?
ಹ್ಞೂ ಮದುವೆ ಆಗಿ ಇಪ್ಪತ್ತು ವರ್ಷ ಆಯ್ತು.
ಅಲ್ಲಲ್ಲ, ನಿಮ್ಮದು?
ದೊಡ್ಡ ಮಗ.
ಹ್ಞೂ ಹ್ಞೂ. ದೊಡ್ಡ ಮಗುಗೆ.
ಹ್ಞೂ.
ಹ್ಞೂ. ಇನ್ನು ಅವಾಗಿಂದ ಹೀಗೆ ಕುಡಿತಾ ಇದ್ದ ಮಗ?
ಎಲ್ಲ ಅದೇ ಥರ.
ಹ್ಞೂ
ಚಿಕ್ಕ ವಯಸ್ಸಿನಲ್ಲೇ ಅಪ್ಪ ಅಮ್ಮ ಕಲ್ಸಿಟ್ಟಿರೋದು ಇದು.
ಹ್ಞೂ. ಅಂದರೆ ಬೇರೆ ತಾಯಿ ಇದ್ರ ಅವರಿಗೆ ಇನ್ನೊಬ್ರು ತಾಯಿ?
ತಾಯಿ ತಂದೆ ಇದ್ರಲ್ಲ ಇವ್ರದ್ದು, ನಮ್ಮ ಯಜಮಾನ್ರದ್ದು, ಆಗಿನಿಂದನೂ ಕುಡ್ತಾನೆ.
ಹ್ಞೂ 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 ಹ್ಞೂ. ಹಿಂದೆ ರೈತರಿಗೆ ಗಲಾಟೆ ಈ ರೀತಿ ನಡೀತಾ ಇತ್ತಾ ಹೊಡ ಹಿಂದೆ ಎಲ್ಲ?
ನಡೀತಾ ಇತ್ತು. ನಾನು ಹೇಳ್ತಾನೆ ಇದ್ದೆ, ಗಲಾಟೆ ಮಾಡ್ಕೋಬೇಡಿ ಮಾಡ್ಕೋಬೇಡಿ, ಬೆಳಗ್ಗೆ ಮುಂಚೆ ಕುಡಿಯೋಕ್ಕೂ ಹೋಗಬೇಡಿ, ಕುಡಿಯೋರು ನಿಮ್ಮನ್ನು ಯಾರು ಒಳ್ಳೇದು ಮಾಡಲ್ಲ, ಕುಡಿಬಾರ್ದು ಬೆಳಗ್ಗೆ ಮುಂಚೆ, ಕೆಲಸ ಮಾಡ್ತೀರಲ್ಲ, ಸಂಜೆ ಹೊತ್ತು ಬಂದು ಬೇಕಾದ್ರೆ ಎಲ್ಲ ಅಡುಗೆ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಕುಡ್ಕೊಂಡು ಊಟ ಮಾಡಿ ಮಲ್ಗಿ ಅಂತಿದ್ದೆ.
ಹ್ಞೂ
ಕೇಳ್ತಿರ್ಲಿಲ್ಲ. ಹಠದಲ್ಲಿ ಕುಡಿಯೋದು, ಮತ್ತು ಸಿಕ್ಕಿದವರಿಗೆಲ್ಲ ಕುಡ್ಸೋದು ಜಾಸ್ತಿ ಜಾಸ್ತಿ.
ಹ್ಞೂ ಹ್ಞೂ. ಈ ದುಡ್ದಿದ್ದೆಲ್ಲ ಕುಡಿಯೋಕ್ಕೆ.
ಹ್ಞೂ, ಕುಡಿಯೋಕ್ಕೆ ಸಿಕ್ಕಿದವರಿಗೆಲ್ಲ ಕುಡಿಸಿ ಬರೋದು.
ಹ್ಞೂ.
ಅದು ನೋಡಿ ನೋಡಿ ಸಾಕಾಗೋಯ್ತು. ಒಬ್ಬಳೇ ದುಡ್ದು ನಾನು ಇವ್ರನ್ನೆಲ್ಲ ಸಾಕಿದ್ದು.
ನೀವು ಇದ್ದಿದ್ರೆ ಈ ರೀತಿ ಆಗ್ತಿತ್ತ ಆಗ್ತಿರ್ಲಿಲ್ಲ ಅದು ಏನು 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 ಅನ್ಸುತ್ತೆ ನಿಮ್ಗೆ?
ಹೇಳೋಕ್ಕಾಗ್ತಿರ್ಲಿಲ್ಲ. ನಾವು ಬಿಡಿಸಿ ಹೋದ್ರ ಮೇಲೆ ಕೈ ಮಾಡಿದರೆ.
ಹ್ಞೂ
ನಾನು ತುಂಬ ಸರಿ ಬಿಡಿಸಿದ್ದೀನಿ, ಆದರೂ ನನಗೆ ಆಗ್ತಿರ್ಲಿಲ್ಲ ಬಿಡ್ಸೋಕ್ಕೆ.
ಹ್ಞೂ. ಎಷ್ಟು ಇವನೇ ದೊಡ್ಡನಾ ಇನ್ನು?
ಇಲ್ಲ, ದೊಡ್ಡ ಮಗನೇ ಹೋಗಿರೋದು ಸ್ಟೇಷನ್ಗೆ.
ಇನ್ನೊಬ್ಬ? ಹ್ಞೂ. ಅವನಿಗೆ ಎಷ್ಟು ವರ್ಷ?
ಇವನಿಗಾಯ್ತು ನಲವತ್ತು ವರ್ಷ.
ಇವನಿಗೆ?
ಹ್ಞೂ.
ಹ್ಞೂ. ಇವನು ಮದುವೆ ಆಗಿರಲಿಲ್ಲ?
ಇಲ್ಲ, ಮದುವೆ ಆಗಕ್ಕವನಿಗೆ ಹುಷಾರಿರ್ತಿರ್ಲಿಲ್ಲ. ಮದುವೆ ಮಾಡ್ಬೇಕಂತಾನೆ ಇದ್ದು ಹೇಳೋನು, ನನಗೇನು ಒಳ್ಳೇದು ಕೆಟ್ಟದ್ದು ಯಾವುದು ಮಾಡ್ತಾ ಇಲ್ಲಲ್ಲ ನಾನು.
ಹ್ಞೂ ಹ್ಞೂ ಹ್ಞೂ
ಮಾಡ್ತೀನಿ ಇರು ಮಗ, ನಿನ್ನ ಯಾವಾಗಿದ್ರು ನಿನ್ನ ಮದುವೆ ಬಿಡಲ್ಲ, ನಿನಗೆ ಮದುವೆ ಮಾಡ್ತೀನಿ ಅಂತ ಹೇಳ್ತಾ ಇರ್ತದೆ.
ಹ್ಞೂ. ಒಂದು ದೊಡ್ಡವನಿಗೆ ಎಷ್ಟು ವರ್ಷ?
ದೊಡ್ಡನಿಗೊಂದು ನಲವತ್ತೆರಡು ನಲವತ್ತ್ಮೂರು ವರ್ಷ ಆಯ್ತು.
ಹ್ಞೂ.
ಹ್ಞೂ
ಮದುವೆಗೆ ಒಂದು ನಲವತ್ತೈದು ವರ್ಷ ಆಯಿತಾ?
ಹ್ಞೂ ಮದುವೆ ಆಗಿ ಇಪ್ಪತ್ತು ವರ್ಷ ಆಯ್ತು.
ಅಲ್ಲಲ್ಲ, ನಿಮ್ಮದು?
ದೊಡ್ಡ ಮಗ.
ಹ್ಞೂ ಹ್ಞೂ. ದೊಡ್ಡ ಮಗುಗೆ.
ಹ್ಞೂ.
ಹ್ಞೂ. ಇನ್ನು ಅವಾಗಿಂದ ಹೀಗೆ ಕುಡಿತಾ ಇದ್ದ ಮಗ?
ಎಲ್ಲ ಅದೇ ಥರ.
ಹ್ಞೂ
ಚಿಕ್ಕ ವಯಸ್ಸಿನಲ್ಲೇ ಅಪ್ಪ ಅಮ್ಮ ಕಲ್ಸಿಟ್ಟಿರೋದು ಇದು.
ಹ್ಞೂ. ಅಂದರೆ ಬೇರೆ ತಾಯಿ ಇದ್ರ ಅವರಿಗೆ ಇನ್ನೊಬ್ರು ತಾಯಿ?
ತಾಯಿ ತಂದೆ ಇದ್ರಲ್ಲ ಇವ್ರದ್ದು, ನಮ್ಮ ಯಜಮಾನ್ರದ್ದು, ಆಗಿನಿಂದನೂ ಕುಡ್ತಾನೆ.
ಹ್ಞೂ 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 ಹ್ಞೂ.